ನಮಸ್ಕಾರ. ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ಪಠ್ಯಪುಸ್ತಕ ಭಾಗ ಒಂದು ಮತ್ತು ಭಾಗ ಎರಡು ಇರುವಂತದ್ದಾಗಿದೆ. ಇದರಲ್ಲಿ ಇರುವಂತಹ ಗದ್ಯ, ಪದ್ಯ, ಪಠ್ಯಪೂರಕ ಅಧ್ಯಯನಗಳು ಯಾವುವು ಇವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಎರಡು ಪಠ್ಯಪುಸ್ತಕಗಳು ಭಾಗ ಒಂದು ಮತ್ತು ಭಾಗ ಎರಡರ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ರೀತಿಯಾಗಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಸಿರಿ ಕನ್ನಡ ಇರುವಂತದ್ದಾಗಿದೆ. ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಭಾಗ ಒಂದು, ಒಂಬತ್ತನೇ ತರಗತಿಯ ಭಾಗ ಒಂದು ಆಗಿರುವಂತದ್ದು. ಈ ಪಠ್ಯಪುಸ್ತಕದ ಪ್ರಾರಂಭದಲ್ಲಿ ಈ ರೀತಿಯಾಗಿ ಎಲ್ಲ ಡಿಟೇಲ್ ಆಗಿರುವಂತಹ ಅಂಶಗಳನ್ನು ಕೊಟ್ಟಿರುವಂತದ್ದಾಗಿದೆ. ಪರಿಷ್ಕೃತಗೊಂಡಿರುವಂತಹ ಅಂಶಗಳಿಗೆ ಸಂಬಂಧಿಸಿದಂತೆ, ಇಲ್ಲಿ ಪರಿಷ್ಕೃತ ಸಮಿತಿಗೆ ಸಂಬಂಧಿಸಿದಂತೆ ಎಲ್ಲವೂ ಸಹ ಇಲ್ಲಿ ನಾವು ಗಮನಿಸುವಂತದ್ದಾಗಿರುತ್ತೆ. ಪುನರ್ ಪರಿಶೀಲನೆಗೆ ಸಂಬಂಧಿಸಿದಂತೆ ಸಹ ಇರುವಂತದ್ದು. ಇದು ಆದ ನಂತರ ಇಲ್ಲಿ ಮುನ್ನುಡಿ ಕೊಟ್ಟಿರುವಂತದ್ದಾಗಿದೆ. ನಂತರ ಇಲ್ಲಿ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಕೊಟ್ಟಿರುವಂತದ್ದು. ಈಗ ಇಲ್ಲಿ ಪರಿವಿಡಿ ಪ್ರಾರಂಭವಾಗುವಂತದ್ದಾಗಿದೆ. ಈ ಪರಿವಿಡಿಯಲ್ಲಿ ಗದ್ಯ ಭಾಗ, ಈ ಕಡೆ ಕೃತಿಕಾರರ ಹೆಸರು, ಇಲ್ಲಿ ಪುಟ ಸಂಖ್ಯೆ ಇರುವಂತದ್ದಾಗಿದೆ. ಮೊದಲನೇ ಗದ್ಯ ಇರುವಂತದ್ದು ಪ್ರಜಾನಿಷ್ಠೆ ಇರುವಂತದ್ದಾಗಿದೆ, ಸಾಶಿ ಮುರುಳಯ್ಯವರು ಕೃತಿಕಾರರಾಗಿರುವಂತದ್ದು. ಇನ್ನು ಎರಡನೇ ಗದ್ಯ ಇರುವಂತದ್ದು ಬೆಡಗಿನ ತಾಣ ಜಯಪುರ, ಶಿವರಾಮ್ ಕಾರಂತ್ ಅವರು ಕೃತಿಕಾರರಾಗಿರುವಂತದ್ದು. ಇನ್ನು ಮೂರನೇ ಗದ್ಯ ಇರುವಂತದ್ದು ರಾಮರಾಜ್ಯ, ಎನ್ ರಂಗನಾಥ ಶರ್ಮಾ ಕೃತಿಕಾರರಾಗಿರುವಂತದ್ದು. ಇನ್ನು ನಾಲ್ಕನೇ ಗದ್ಯ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಇರುವಂತದ್ದು, ಸಮಿತಿ ರಚನೆ ಇರುವಂತದ್ದಾಗಿದೆ. ಇನ್ನು ಪದ್ಯ ಭಾಗಕ್ಕೆ ಬಂದಾಗ ಮೊದಲನೇ ಪದ್ಯ ಪಾರಿವಾಳ ಇರುವಂತದ್ದು ಸೂರಂ ಎಕ್ಕುಂಡಿ. ಇನ್ನು ಎರಡನೇ ಪದ್ಯ ಹೊಸ ಹಾಡು ಕಯ್ಯಾರ ಕಿಞ್ಞಣ್ಣ ರೈ ಕೃತಿಕಾರರಾಗಿರುವಂತದ್ದು. ಇನ್ನು ಮೂರನೇ ಪದ್ಯ ಚಕ್ರಗ್ರಹಣ ಯಕ್ಷಗಾನ ಇರುವಂತದ್ದು ದೇವಿದಾಸ್ ಕೃತಿಕಾರರಾಗಿರುವಂತದ್ದು. ಇನ್ನು ನಾಲ್ಕನೇ ಪದ್ಯ ಇರುವಂತದ್ದು ಬಲಿಯ ನಿತ್ತೊಡೆ ಮುನಿವೇಂ ಜನ್ನ ರಚಿಸಿರುವಂತದ್ದಾಗಿದೆ. ಇನ್ನು ಪಠ್ಯಪೂರಕ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಮೊದಲನೇ ಪಠ್ಯಪೂರಕ ಅಧ್ಯಯನ ಪುಟ್ಟ ಹಕ್ಕಿ ಜಂಬಣ್ಣ ಅಮರಚಿಂತ ರಚಿಸಿರುವಂತದ್ದು. ಇನ್ನು ಎರಡನೇ ಪಠ್ಯಪೂರಕ ಅಧ್ಯಯನ ಚೆನ್ನ ಭೈರಾದೇವಿ ಗಜಾನನ ಶರ್ಮಾ ರಚಿಸಿರುವಂತದ್ದು. ಇನ್ನು ಮೂರನೇ ಪಠ್ಯಪೂರಕ ಅಧ್ಯಯನ ಸಿರಿಯ ನಿನ್ನೇನ್ ಬಣ್ಣಿಪೇನ್ ಇರುವಂತದ್ದಾಗಿದೆ, ರತ್ನಾಕರ ವರ್ಣಿ ರಚಿಸಿರುವಂತದ್ದಾಗಿದೆ. ಇನ್ನು ಭಾಗ ಎರಡರ ಪಠ್ಯಪುಸ್ತಕದಲ್ಲಿರುವಂತಹ ಗದ್ಯ ಪದ್ಯ ಪೂರಕ ಅಧ್ಯಯನಗಳನ್ನು ನೋಡೋಣ. ಭಾಗ ಎರಡು ಒಂಬತ್ತನೇ ತರಗತಿಯ ಸಿರಿ ಕನ್ನಡ ಪಠ್ಯಪುಸ್ತಕ ಪ್ರಥಮ ಭಾಷೆ ಕನ್ನಡ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರುವಂತದ್ದಾಗಿದೆ. ಈ ರೀತಿ ಮುಖಪುಟದಲ್ಲಿರುವಂತದ್ದಾಗಿದೆ. ಇನ್ನು ಪರಿವಿಡಿಯನ್ನು ನೋಡಿದಾಗ ಇಲ್ಲಿ ಗದ್ಯ ಭಾಗದಲ್ಲಿ ಐದನೇ ಗದ್ಯ ಇರುವಂತದ್ದು ಜನಪದ ಕಲೆಗಳ ವೈಭವ ಸಮಿತಿ ರಚನೆ ಆಗಿರುವಂತದ್ದು. ಇನ್ನು ಆರನೇ ಗದ್ಯ ಅಧಿಕಾರ ಗಿರೀಶ್ ಕಾರ್ನಾಡ ಕೃತಿಕಾರರಾಗಿರುವಂತದ್ದು. ಇನ್ನು ಏಳನೇ ಗದ್ಯ ನಾ ಕಂಡಂತೆ ಬಿ ಜಿ ಎಲ್ ಸ್ವಾಮಿ ಇರುವಂತದ್ದು, ಎಸ್ ಎಲ್ ಭೈರಪ್ಪ ಕೃತಿಕಾರರಾಗಿರುವಂತದ್ದು. ಇನ್ನು ಎಂಟನೇ ಗದ್ಯ ಹರಲೀಲೆ ಇರುವಂತದ್ದು ಹರಿಹರ ಕೃತಿಕಾರರಾಗಿರುವಂತದ್ದಾಗಿದೆ. ಇನ್ನು ಪದ್ಯ ಭಾಗಕ್ಕೆ ಬಂದಾಗ ಭಾಗ ಟೂ ನಲ್ಲಿ ಐದನೇ ಪದ್ಯ ಹೇಮಂತ ಎಸ್ ವಿ ಪರಮೇಶ್ವರ ಭಟ್ಟ. ಇನ್ನು ಆರನೇ ಪದ್ಯ ತತ್ವ ಪದಗಳು ಕಡುಕೋಳ ಮಡಿವಾಳಪ್ಪ ಶಿಶುನಾಳ ಶರೀಫ ಇನ್ನು ಏಳನೇ ಪದ್ಯ ಇರುವಂತದ್ದು ನಿನ್ನ ಮುತ್ತಿನ ಸತ್ತಿಗೆ ನಿಂತು ಸಲಹು ಅನ್ನುವಂಥದ್ದು ರಾಘವಾಂಕ ಅವರು ರಚಿಸಿರುವಂತದ್ದಾಗಿದೆ. ಇನ್ನು ಎಂಟನೇ ಪದ್ಯ ಕನ್ನಡ ನಾಡು ನುಡಿ ಇರುವಂತದ್ದು ಶ್ರೀ ವಿಜಯ ನಯಸೇನ ನೇಮಿಚಂದ್ರ ಮಹಾಲಿಂಗರಂಗ ಅಂಡಯ್ಯ ಇರುವಂತದ್ದು ಆಗಿದೆ. ಇನ್ನು ಪಠ್ಯಪೂರಕ ಅಧ್ಯಯನಕ್ಕೆ ಬಂದಾಗ ನಾಲ್ಕನೇ ಪಠ್ಯಪೂರಕ ಅಧ್ಯಯನ ನನ್ನಾಸೆ ಇರುವಂತದ್ದು ಇಂದುಮತಿ ಲಮಾಣಿ ರಚಿಸಿರುವಂತದ್ದಾಗಿದೆ. ಇನ್ನು ಐದನೇ ಪಠ್ಯಪೂರಕ ಅಧ್ಯಯನ ಉರಿದ ಬದುಕು ಇರುವಂತದ್ದು ಶಾಂತರಸ ರಚಿಸಿರುವಂತದ್ದು. ಇನ್ನು ಆರನೇ ಪಠ್ಯಪೂರಕ ಅಧ್ಯಯನ ಗುಣಸಾಗರಿ ಪಂಡರಿ ಬಾಯಿ ಇರುವಂತದ್ದು ಜಯಮಾಲ ರಚಿಸಿರುವಂತದ್ದಾಗಿದೆ. ಈ ರೀತಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಪಠ್ಯಪುಸ್ತಕ ಆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಗ ಒಂದು ಭಾಗ ಎರಡರಲ್ಲಿರುವಂತಹ ಗದ್ಯ ಪದ್ಯ ಮತ್ತು ಪೂರಕ ಅಧ್ಯಯನಗಳಾಗಿರುವಂಥದ್ದು. ಈ ಎಲ್ಲ ಗದ್ಯ ಪದ್ಯ ಮತ್ತು ಪೂರಕ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೋತ್ತರದ ವಿಡಿಯೋಗಳನ್ನ ಪರಿಷ್ಕೃತಗೊಂಡಿರುವಂತಹ ಪಠ್ಯಕ್ಕೆ ಸಂಬಂಧಿಸಿದಂತೆ ಸಿದ್ಧಪಡಿಸ್ತಾ ಇರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ಲೇ ಲಿಸ್ಟ್ ಕೊಟ್ಟಿರ್ತೇವೆ, ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.